ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಸಿದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತವೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 52ನೇ ಶ್ಲೋಕ. ಗಭಸ್ತಿನೇಮಿ ಸತ್ವಸ್ಥಃ ಸಿಂಹೋ ಭೂತ ಮಹೇಶ್ವರಃ ಆದಿದೇವೋ ಮಹಾದೇವೋ ದೇವೇಶೋ ದೇವಭೃದ್ಗುರುಹು ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 8 ನಾಮಗಳ ಚಿಂತನೆ ಎಂಬುದು ಇದೆ. ಗಭಸ್ತಿನೇಮಿಹಿ ಸತ್ವಸ್ಥಃ ಸಿಂಹಃ ಭೂತಮಹೇಶ್ವರಃ ಆದಿದೇವಃ ಮಹಾದೇವಃ ದೇವೇಶಃ ದೇವಭೃತ್ ಗುರುಹು ಎಂಬುದಾಗಿ ಒಟ್ಟು 8 ನಾಮಗಳಿವೆ. ಇದರಲ್ಲಿ ಮೊದಲ ನಾಮ ಗಭಸ್ತಿ ನೇಮಿಹಿ ಅಂತ. ಗಭಸ್ತಿ ಶಬ್ದಕ್ಕೆ ಅರ್ಥ ಕಿರಣಗಳು ಅಂತ. ಗಭಸ್ತಿ ಅಂತ ಹೇಳಿದ್ರೆ ಕಿರಣಗಳು ಅಂತ. ಪರಮಾತ್ಮ ಗಭಸ್ತಿ ನೇಮಿಹಿ ಅಂದ್ರೆ ಗಭಸ್ತಿ ಅಂತ ಹೇಳಿ ಕಿರಣಗಳನ್ನು ನಿಯಮನ ಮಾಡುವವನು. ಸೂರ್ಯ ಚಂದ್ರ ಮುಂತಾದಂತಹ ಎಲ್ಲ ಕಿರಣಗಳನ್ನು, ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಸೂರ್ಯ ಚಂದ್ರ ಅಗ್ನಿ ಮುಂತಾದಂತಹ ಎಲ್ಲ ಬೆಳಕಿನ ಸಮೂಹವನ್ನು ಕೂಡ ನಿಯಮನ ಮಾಡುವಂತಹ, ಕಂಟ್ರೋಲ್ ಮಾಡುವಂತಹ ವ್ಯಕ್ತಿ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗಭಸ್ತಿ ನೇಮಿಹಿ ಎಂಬುದಾಗಿ ಹೆಸರು. ಎಲ್ಲ ಬೆಳಕಿನ ಸಮೂಹಗಳನ್ನು ಕೂಡ ನಿಯಮನ ಮಾಡುವಂತಹ ವ್ಯಕ್ತಿ ಎಂಬುದಾಗಿ ಅರ್ಥ. ಇನ್ನು ಗಭಸ್ತಿ ಶಬ್ದಕ್ಕೆ ಸೂರ್ಯ ಎಂಬುದಾಗಿ ಪ್ರಧಾನ ಅರ್ಥ ಇದೆ. ಯಾಕೆಂದ್ರೆ ಜಗತ್ತಿಗೆ ಪ್ರಧಾನವಾಗಿ ಬೆಳಕನ್ನು ಕೊಡುವವನು ಆ ಸೂರ್ಯ. ಅಂತಹ ಸೂರ್ಯನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಗಭಸ್ತಿ ನೇಮಿಹಿ ಎಂಬುದಾಗಿ ಹೆಸರು. ಇನ್ನು ಸ್ವಯಂ ಪರಮಾತ್ಮ ತಾನು ಆಕಾಶದಲ್ಲಿ ಇದ್ದುಕೊಂಡು ಜಗತ್ತಿಗೆ ಬೆಳಕನ್ನು ನೀಡುತ್ತಾ ನಿಯಮನ ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಗಭಸ್ತಿ ನೇಮಿಹಿ ಎಂಬುದಾಗಿ ಹೆಸರು. ಇನ್ನು ಗಭಸ್ತಿ ಅಂತ ಹೇಳಿದ್ರೆ ನಕ್ಷತ್ರಗಳು, ಆಕಾಶ ಮಂಡಲದಲ್ಲಿ ಹೊಳೆಯುವಂತಹ ನಕ್ಷತ್ರಗಳು. ಆ ನಕ್ಷತ್ರಗಳಲ್ಲಿ ಪರಮಾತ್ಮ ವಿಶೇಷವಾಗಿ ಸನ್ನಿಹಿತನಾಗಿ ಅವುಗಳನ್ನು ನಿಯಮನ ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಗಭಸ್ತಿ ನೇಮಿಹಿ ಎಂಬುದಾಗಿ ಹೆಸರು. ಹೀಗೆ ಸೂರ್ಯ ಚಂದ್ರ ಅಗ್ನಿ ಮುಂತಾದಂತಹ ಬೆಳಕನ್ನು ನೀಡುವಂತಹ ಸಾಧನಗಳಲ್ಲಿ ಪರಮಾತ್ಮ ಇದ್ದುಕೊಂಡು ಇಡೀ ಜಗತ್ತಿಗೆ ಬೆಳಕನ್ನು ನೀಡುತ್ತಾನೆ.
ಹಾಗಾಗಿ ಪರಮಾತ್ಮನಿಗೆ ಗಭಸ್ತಿ ನೇಮಿಹಿ ಎಂಬುದಾಗಿ ಹೆಸರು. ಸ್ವಯಂ ಪರಮಾತ್ಮ ಆಕಾಶದಲ್ಲಿ ಇದ್ದುಕೊಂಡು ಜಗತ್ತಿಗೆ ಬೆಳಕನ್ನು ನೀಡುತ್ತಾನೆ, ಹಾಗಾಗಿ ಗಭಸ್ತಿಹಿ. ಇನ್ನು ನಕ್ಷತ್ರಗಳಲ್ಲಿ ಇದ್ದುಕೊಂಡು ಪರಮಾತ್ಮ ಹೊಳೆಯುತ್ತಾನೆ, ಅವುಗಳನ್ನು ಹೊಳೆಯುವಂತೆ ಮಾಡುತ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಗಭಸ್ತಿ ಎಂಬುದಾಗಿ ಹೆಸರು. ನೇಮಿಹಿ, ಗಭಸ್ತಿ ನೇಮಿಹಿ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸತ್ವಸ್ಥಃ ಎಂಬುದಾಗಿ. ಸತ್ವಸ್ಥಃ ಶಬ್ದಕ್ಕೆ ಅರ್ಥ, ಸತ್ವ ಶಬ್ದಕ್ಕೆ ಜೀವರು ಎಂಬಂತಹ ಅರ್ಥ ಇದೆ. ಸತ್ವ ಶಬ್ದಕ್ಕೆ ಜೀವರು ಎಂಬಂತಹ ಅರ್ಥ ಇದೆ. ಪರಮಾತ್ಮ ಸತ್ವಸ್ಥಃ ಅಂದ್ರೆ ಪ್ರತಿಯೊಬ್ಬ ಜೀವಿಗಳ ಒಳಗಡೆ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸತ್ವಸ್ಥಃ ಎಂಬುದಾಗಿ ಹೆಸರು. ಪ್ರತಿಯೊಬ್ಬ ಸತ್ವರ ಒಳಗಡೆ, ಜೀವಿಗಳ ಒಳಗಡೆ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸತ್ವಸ್ಥಃ ಎಂಬುದಾಗಿ ಹೆಸರು. ಇನ್ನು ಸತ್ವ ಅಂತ ಹೇಳಿದ್ರೆ ಸಾತ್ವಿಕ ಗುಣ, ಮೂರು ಗುಣಗಳು, ಸಾತ್ವಿಕ, ರಾಜಸ, ತಾಮಸ ಅಂತ. ಅಂತಹ ಸತ್ವಗುಣವನ್ನು ವಿಶೇಷವಾಗಿ ಪ್ರಚೋದನೆ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸತ್ವಸ್ಥಃ ಎಂಬುದಾಗಿ ಹೆಸರು. ಅಂತರ್ಯಾಮಿಯಾಗಿ ಇದ್ದುಕೊಂಡು ಅದನ್ನು ನಿಯಮನ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸತ್ವಸ್ಥಃ ಎಂಬುದಾಗಿ ಹೆಸರು. ಇನ್ನು ಸತ್ವಗುಣವನ್ನು ಒಳಗಿಂದ ಪ್ರಚೋದನೆ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸತ್ವಸ್ಥಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸಿಂಹ ಎಂಬುದಾಗಿ. ಸಿಂಹ ಎನ್ನುವಂತಹ ನಾಮ ಎರಡನೇ ಬಾರಿ ಬರ್ತಾ ಇದೆ. ಇಲ್ಲಿ ಸಿಂಹ ಶಬ್ದಕ್ಕೆ ಅರ್ಥ ಸಂಹಾರ ಮಾಡುವವನು ಅಂತ. ಶತ್ರುಗಳನ್ನು ಸಂಹಾರ ಮಾಡುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸಿಂಹ ಎಂಬುದಾಗಿ ಹೆಸರು. ಇನ್ನು ಸಿಂಹದಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಸಿಂಹ ಎಂಬುದಾಗಿ ಹೆಸರು. ಹೀಗೆ ಶತ್ರುಗಳನ್ನು ಸಂಹಾರ ಮಾಡುವವನು ಪರಮಾತ್ಮ, ಆದ್ದರಿಂದಾಗಿ ಸಿಂಹ. ಸಿಂಹಗಳಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಸಿಂಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಭೂತ ಮಹೇಶ್ವರ ಎಂಬುದಾಗಿ.
ಭೂತ ಅಂತ ಹೇಳಿದ್ರೆ ನಾವೆಲ್ಲರೂ ಜೀವರು. ಎಲ್ಲ ಜೀವರುಗಳಿಗೆ ದೊಡ್ಡ ಒಡೆಯ ಯಾರು ಅಂತ ಹೇಳಿದ್ರೆ ಪರಮಾತ್ಮ ಅಂತ. ಯಾಕೆಂದ್ರೆ ನಮಗೆಲ್ಲರಿಗೂ ಕೂಡ ಒಂದೊಂದು ಅವಸ್ಥೆಯಲ್ಲಿ ಒಬ್ಬೊಬ್ಬರು ಒಡೆಯರು ಅಂತ ಇರ್ತಾರೆ. ಒಬ್ಬ ರಾಜ ಇರ್ತಾನೆ, ಈಗ ಬೇಕಾದ್ರೆ ಮಂತ್ರಿಗಳು, ಪ್ರಧಾನಮಂತ್ರಿ, ರಾಷ್ಟ್ರಪತಿ, ಹೀಗೆ ಮೇಲ್ಗಡೆ ಹೋದಾಗೆ ವಾಯುದೇವರು, ಬ್ರಹ್ಮದೇವರು, ಲಕ್ಷ್ಮೀದೇವಿ, ಹೀಗೆ ಪ್ರತಿಯೊಬ್ಬರು ಕೂಡ ನಮಗೆ ನಿಯಾಮಕರಾಗಿ ಇರ್ತಾರೆ. ಆದರೆ ಎಲ್ಲ ಒಡೆಯರಿಗೂ ಕೂಡ ದೊಡ್ಡ ಒಡೆಯ ಮಹೇಶ್ವರ. ಈಶ್ವರ ಅಂತ ಹೇಳಿದ್ರೆ ಒಡೆಯ, ಮಹೇಶ್ವರ ಅಂತ ಹೇಳಿದ್ರೆ ದೊಡ್ಡ ಒಡೆಯ. ಅಂತಹ ಸಕಲ ಜೀವಿಗಳಿಗೆ ದೊಡ್ಡ ಒಡೆಯ ಯಾರು ಅಂತ ಹೇಳಿದ್ರೆ ಅದು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಭೂತ ಮಹೇಶ್ವರ, ಎಲ್ಲ ಜೀವಿಗಳಿಗೆ ದೊಡ್ಡ ಒಡೆಯ ಪರಮಾತ್ಮ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಆದಿದೇವ ಎಂಬುದಾಗಿ. ಈ ನಾಮವು ಕೂಡ ಎರಡನೇ ಬಾರಿ ಬರ್ತಾ ಇದೆ. ಆದಿದೇವ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲದಕ್ಕೂ ಮೂಲ ಕಾರಣನಾದಂತಹ ದೇವ. ಆದಿ ಅಂತ ಹೇಳಿದ್ರೆ ಕಾರಣ, ಆದಿ ಕಾರಣನಾದಂತಹ ದೇವ ಅಂತ. ಯಾಕೆಂದ್ರೆ ಜಗತ್ತಿನಲ್ಲಿ ಇರುವಂತಹ ಪ್ರತಿಯೊಂದು ಕೂಡ ಸೃಷ್ಟಿಯಾಗಿದ್ದು ಯಾರಿಂದ? ಪರಮಾತ್ಮನಿಂದ. ಹೀಗಾಗಿ ಎಲ್ಲದಕ್ಕೂ ಪ್ರಧಾನ ಕಾರಣ ಆದಿ ಅದು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಆದಿದೇವ ಎಂಬುದಾಗಿ ಹೆಸರು. ಇದನ್ನೇ ಉಪನಿಷತ್ತು ಹೇಳುತ್ತೆ, ನಾರಾಯಣೋವಾ ಇದಮಗ್ರ ಆಸೀತ್ ಎಂಬುದಾಗಿ. ಅಂದ್ರೆ ಎಲ್ಲದಕ್ಕಿಂತಲೂ ಕೂಡ ಆದಿಯಲ್ಲಿ ಇದ್ದಂಥವನು ಪರಮಾತ್ಮ ಅಂತ. ಹಾಗಾಗಿ ಪರಮಾತ್ಮನಿಗೆ ಆದಿದೇವ ಎಂಬುದಾಗಿ ಹೆಸರು. ಇನ್ನು ಆದಿದೇವ ಅಂತ ಹೇಳಿದ್ರೆ ಎಲ್ಲವನ್ನೂ ಸೃಷ್ಟಿ ಮಾಡಿದಂತಹ ಚತುರ್ಮುಖ ಬ್ರಹ್ಮದೇವರು, ಅವರಿಗೆ ಆದಿದೇವ ಅಂತ ಹೆಸರು. ಎಲ್ಲವನ್ನು ಸೃಷ್ಟಿ ಮಾಡಿದವನು ಅದು ಒಂದು ಅರ್ಥ. ಎಲ್ಲದಕ್ಕಿಂತಲೂ ಕೂಡ ಮೊದಲು ಸೃಷ್ಟಿಯಾದಂಥವು ಚತುರ್ಮುಖ ಬ್ರಹ್ಮ ಅಂತ. ಯಾಕೆಂದ್ರೆ ಪರಮಾತ್ಮ ತನ್ನ ನಾಭಿಕಮಲದಿಂದಾಗಿ ಮೊದಲು ಸೃಷ್ಟಿ ಮಾಡಿದ್ದು ಚತುರ್ಮುಖ ಬ್ರಹ್ಮದೇವರನ್ನ. ಹಾಗಾಗಿ ಆದಿದೇವ ಅಂತ ಹೇಳಿದ್ರೆ ಚತುರ್ಮುಖ ಬ್ರಹ್ಮದೇವರು. ಆ ಚತುರ್ಮುಖ ಬ್ರಹ್ಮದೇವರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಆದಿದೇವ ಎಂಬುದಾಗಿ ಹೆಸರು. ಇನ್ನು ಆದಿ ಅಂತ ಹೇಳಿದ್ರೆ ಸೃಷ್ಟಿಯ ಪ್ರಾರಂಭ ಕಾಲ. ಆವಾಗ ಏನೂ ಇರೋದಿಲ್ಲ. ಪ್ರಳಯದ ನೀರಿನಲ್ಲಿ ಪರಮಾತ್ಮ ದೇವಹ ಆಟ ಆಡ್ತಾ ಇರ್ತಾನೆ ಅಂತೆ. ದೇವಹ ಶಬ್ದಕ್ಕೆ ಅರ್ಥ ಅಂದ್ರೆ ದಿವು ಕ್ರೀಡಾಯಾಮ ಅಂತ.
ಅಂದರೆ ನಮಗೆ ಆಟ ಆಡೋದು ಎಷ್ಟು ಸುಲಭವೋ ಹಾಗೆ ಪರಮಾತ್ಮ ಪ್ರತಿಯೊಂದು ಕಾರ್ಯವನ್ನು ಕೂಡ ಸುಲಲಿತವಾಗಿ ಯಾವುದೇ ಶ್ರಮ ಇಲ್ಲದಂತೆ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದೇವ ಅಂತ ಹೆಸರು. ದೇವ ಶಬ್ದಕ್ಕೆ ಅರ್ಥ ಎಲ್ಲವನ್ನೂ ಕೂಡ ಕ್ರೀಡೆಯಂತೆ ಪರಮಾತ್ಮ ಮಾಡ್ತಾನೆ ಅಂತ. ಹೀಗೆ ಪ್ರಳಯ ಪರಮಾತ್ಮ ಆದಿಯಲ್ಲಿ ಅಂತ ಹೇಳಿದ್ರೆ ಸೃಷ್ಟಿಯ ಪ್ರಾರಂಭ ಕಾಲದಲ್ಲಿ ಪ್ರಳಯದ ನೀರಿನಲ್ಲಿ ಪರಮಾತ್ಮ ಕ್ರೀಡಿಸ್ತಾ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಆದಿದೇವ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಎಲ್ಲದಕ್ಕೂ ಆದಿಯಾದಂತಹ ಕಾರಣನಾದಂತಹ ದೇವ. ಹಾಗಾಗಿ ಪರಮಾತ್ಮನಿಗೆ ಆದಿದೇವ ಎಂಬುದಾಗಿ ಹೆಸರು. ಇನ್ನು ಆದಿದೇವನಾದಂತಹ ಮೊದಲು ಸೃಷ್ಟಿಯಾದಂತಹ ಚತುರ್ಮುಖ ಬ್ರಹ್ಮದೇವರಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಆದಿದೇವ ಎಂಬುದಾಗಿ ಹೆಸರು. ಇನ್ನು ಸೃಷ್ಟಿಯ ಆರಂಭದಲ್ಲಿ ಪ್ರಳಯದ ನೀರಿನಲ್ಲಿ ಪರಮಾತ್ಮ ಕ್ರೀಡತಿ, ಆಟ ಆಡ್ತಾ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಆದಿದೇವ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಮಹಾದೇವ ಅಂತ. ಅಂದರೆ ಎಲ್ಲ ದೇವತೆಗಳಲ್ಲಿ ಪರಮಾತ್ಮ ಮಹಾ ಅಂದ್ರೆ ಶ್ರೇಷ್ಠ, ಸರ್ವೋತ್ತಮ, ಸರ್ವೋತ್ತಮ ದೇವತೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಮಹಾದೇವ ಎಂಬುದಾಗಿ ಹೆಸರು, ಸರ್ವೋತ್ತಮ ದೇವತೆ ಅಂತ. ಇನ್ನು ಮಹಾದೇವನ ಅಂತ ನಾವ್ಯಾರನ್ನು ಕರಿತೀವಿ? ರುದ್ರದೇವರನ್ನು. ಆ ರುದ್ರದೇವರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಮಹಾದೇವ ಎಂಬುದಾಗಿ ಹೆಸರು. ಹೀಗೆ ತಾನು ಸರ್ವೋತ್ತಮ ದೇವತೆ, ಹಾಗಾಗಿ ಪರಮಾತ್ಮನಿಗೆ ಮಹಾದೇವ ಎಂಬುದಾಗಿ ಹೆಸರು. ರುದ್ರದೇವರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇರ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಮಹಾದೇವ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ದೇವೇಶಃ ಅಂತ. ಇದು ಅದೇ ಅರ್ಥ, ಎಲ್ಲ ದೇವತೆಗಳಿಗೆ ಪರಮಾತ್ಮ ಒಡೆಯ, ಇದು ಒಂದು ಅರ್ಥ. ಇನ್ನೊಂದು ಅರ್ಥ, ಎಲ್ಲ ದೇವತೆಗಳಿಗೂ ಕೂಡ ಪರಮಾತ್ಮ ಅಂದರೆ ಅಷ್ಟು ಇಷ್ಟ ಅಂತೆ. ನಿರಂತರವಾಗಿ ಪರಮಾತ್ಮನ ಸ್ಮರಣೆಯನ್ನು ಸಕಲ ದೇವಾನು ದೇವತೆಗಳು ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ಪರಮಾತ್ಮನಿಗೆ ದೇವೇಶಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ದೇವಭೃತ್ ಗುರುಹು ಎಂಬುದಾಗಿ. ದೇವಭೃತ್ ಗುರುಹು ಶಬ್ದಕ್ಕೆ ಅರ್ಥ ದೇವ ಭೃತ್ ಗುರುಹು ಎಂಬುದಾಗಿ ನಾವು ಪದಚ್ಛೇದ ಮಾಡ್ಕೊಳ್ಬೇಕು. ದೇವ ಅಂದ್ರೆ ಎಲ್ಲ ದೇವತೆಗಳನ್ನು ಭೃತ್ ಧರಿಸಿದಂತಹ ಯಾರು? ಬ್ರಹ್ಮದೇವರು ಮತ್ತು ವಾಯುದೇವರು. ಸಕಲ ದೇವತೆಗಳನ್ನು ಧರಿಸಿದವರು ಅವರಿಬ್ಬರು. ಆ ದೇವತೆಗಳಿಗೂ ಗುರು ಅಂದ್ರೆ ಒಡೆಯನಾದವನು ಯಾರು? ಪರಮಾತ್ಮ. ದೇವಾನುದೇವತೆಗಳನ್ನು, ಇಂದ್ರ ರುದ್ರ ಮುಂತಾದಂತಹ ದೇವಾನುದೇವತೆಗಳನ್ನು ಭೃತ್ ಧರಿಸಿದಂತಹ ಬ್ರಹ್ಮದೇವರು ಮತ್ತು ವಾಯುದೇವರಿಗೂ ಪರಮಾತ್ಮ ಗುರುಸ್ಥಾನದಲ್ಲಿ ಇದ್ದಾನೆ, ಅವನೇ ಒಡೆಯ. ಹಾಗಾಗಿ ಪರಮಾತ್ಮನಿಗೆ ದೇವಭೃತ್ ಗುರುಹು ಎಂಬುದಾಗಿ ಹೆಸರು. ದೇವಾನುದೇವತೆಗಳನ್ನು ಧಾರಣೆ ಮಾಡಿದಂತಹ ಬ್ರಹ್ಮದೇವರು ಮತ್ತು ವಾಯುದೇವರನ್ನು ಧಾರಣೆ ಮಾಡಿದವನು ಪರಮಾತ್ಮ, ಅವರಿಗೆ ಗುರುಸ್ಥಾನದಲ್ಲಿ ಇರುವವನು. ಹಾಗಾಗಿ ಪರಮಾತ್ಮನಿಗೆ ದೇವಭೃತ್ ಗುರುಹು ಎಂಬುದಾಗಿ ಹೆಸರು. ಇನ್ನು ಎಲ್ಲ ದೇವಾನುದೇವತೆಗಳನ್ನು ಪ್ರಧಾನವಾಗಿ ಧಾರಣೆ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದೇವಭೃತ್, ಮತ್ತೆ ಎಲ್ಲ ದೇವತೆಗಳಿಗೂ ಕೂಡ ಪರಮಾತ್ಮನೇ ಗುರು. ಹಾಗಾಗಿ ನಾವು ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರುಂ ಎಂಬುದಾಗಿ ಹೇಳ್ತೇವೆ. ಇಡೀ ಜಗತ್ತಿಗೇನೆ ಮೊದಲ ಗುರು ಯಾರು? ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದೇವಭೃತ್ ಗುರುಹು ಎಂಬುದಾಗಿ ಹೆಸರು. ಇನ್ನು ದೇವಭೃತ್ ಶಬ್ದಕ್ಕೆ ಅರ್ಥ ಜ್ಞಾನಿಗಳನ್ನು ಧಾರಣೆ ಮಾಡಿದವನು ಅಂತ. ಜಗತ್ತಿನಲ್ಲಿ ಇರುವಂತಹ ಜ್ಞಾನಿಗಳನ್ನು ಧಾರಣೆ ಮಾಡಿದಂತಹ ಪರಮಾತ್ಮ ಅವರಿಗೂ ಕೂಡ ಗುರುವಾಗಿದ್ದಾನೆ ಅಂತ. ನಮಗೆ ಜೀವನದಲ್ಲಿ ಅನೇಕ ಜನ ಗುರುಗಳು ಬರ್ತಾರೆ, ಅನೇಕ ಜನ ನಮಗೆ ವಿದ್ಯೆಯನ್ನು ಹೇಳಿಕೊಡ್ತಾರೆ, ಅನೇಕ ಸಂಧ್ಯಾ ವಂದನೆ, ದೇವರ ಪೂಜೆ, ಹೀಗೆ ಪ್ರತಿಯೊಂದನ್ನು ಅನೇಕ ಚಿಕ್ಕ ವಯಸ್ಸಿನಲ್ಲಿ ಅನೇಕ ಜನ ಹೇಳ್ಕೊಡ್ತಾರೆ. ಮತ್ತೆ ಒಂದು ಒಳ್ಳೆ ವಯಸ್ಸಿಗೆ ಬಂದಾಗ ಮತ್ತೆ ಅನೇಕ ಜನ ಗುರುಗಳು ಸಿಗ್ತಾರೆ. ಹೀಗೆ ನಮಗೆ ಜೀವನದಲ್ಲಿ ಅನೇಕ ಜನ ಗುರುಗಳು ಜ್ಞಾನವನ್ನು ಕೊಡ್ತಾರೆ. ಅದು ಲೌಕಿಕ ಜ್ಞಾನ ಆಗಲಿ ಅಥವಾ ಅಲೌಕಿಕ ಜ್ಞಾನ, ಹೊರಗಡೆಯ ವಿದ್ಯಾಭ್ಯಾಸವೇ ಆಗಲಿ, ಕೊಟ್ಟವರು ಗುರುಗಳು. ಆ ಎಲ್ಲ ಗುರುಗಳಲ್ಲಿ ಇದ್ದುಕೊಂಡು ಅದನ್ನು ನಮಗೆ ಕೊಡಿಸಿದವನು ಪರಮಾತ್ಮ ಅಂತೆ. ಜ್ಞಾನವನ್ನು ಹೊತ್ತಂತಹ ದೇವ ಅಂದ್ರೆ ಜ್ಞಾನವನ್ನು ಭೃತ ಹೊತ್ತಂತಹ ಗುರುಗಳಲ್ಲಿ ಇದ್ದುಕೊಂಡು ಜ್ಞಾನವನ್ನು ಕೊಡಿಸಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದೇವಭೃತ್ ಎಂಬುದಾಗಿ ಹೆಸರು.
ಹೀಗೆ ದೇವಾನುದೇವತೆಗಳನ್ನು ಧಾರಣೆ ಮಾಡಿದಂತಹ ಬ್ರಹ್ಮದೇವರು ಮತ್ತು ವಾಯುದೇವರಿಗೆ ಗುರು ಯಾರು? ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದೇವಭೃತ್ ಗುರುಹು ಎಂಬುದಾಗಿ ಹೆಸರು. ಇನ್ನು ಪ್ರತಿಯೊಬ್ಬ ದೇವತೆಗಳನ್ನು ಪ್ರಧಾನವಾಗಿ ಧಾರಣೆ ಮಾಡಿದವನು, ರಕ್ಷಣೆ ಮಾಡುವವನು ಪರಮಾತ್ಮ. ಅವರೆಲ್ಲರಿಗೂ ಅವನೇ ಗುರು. ಹಾಗಾಗಿ ಪರಮಾತ್ಮನಿಗೆ ದೇವಭೃತ್ ಗುರುಹು ಎಂಬುದಾಗಿ ಹೆಸರು. ಇನ್ನು ಜಗತ್ತಿನಲ್ಲಿ ಇರುವಂತಹ ಪ್ರತಿಯೊಬ್ಬ ಗುರುಗಳಲ್ಲಿ ಸನ್ನಿಹಿತನಾಗಿ ಅವರ ಮೂಲಕ ಉಪದೇಶ ಮಾಡಿಸುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ದೇವಭೃತ್ ಗುರುಹು ಎಂಬುದಾಗಿ ಹೆಸರು. ಇನ್ನೊಂದು ವಿಶೇಷವಾದಂತಹ ಅರ್ಥ, ದೇವಭೃತ್ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಚೆನ್ನಾಗಿ ನಡೆಯಬೇಕು ಅಂತ ಹೇಳಿದ್ರೆ ಅದಕ್ಕೆ ಗುರುಗಳ ಅನುಗ್ರಹ ಪ್ರಧಾನ ಅಂತೆ. ಹೀಗೆ ದೇವತೆಗಳು ಇಷ್ಟೆಲ್ಲ ಇವತ್ತು ಮಾಡ್ತಾ ಇದ್ದಾರೆ, ಪ್ರಸಿದ್ಧರಾಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣ ಅವರ ಗುರುಗಳಾದಂತಹ ಬೃಹಸ್ಪತ್ಯಾಚಾರ್ಯರು. ಹಾಗಾಗಿ ಒಂದರ್ಥದಲ್ಲಿ ದೇವತೆಗಳನ್ನು ನಿರಂತರವಾಗಿ ರಕ್ಷಣೆ ಮಾಡ್ತಾ ಇದ್ದಂತಹ ಗುರುಗಳು ಅಂತ ಹೇಳಿದ್ರೆ ಬೃಹಸ್ಪತ್ಯಾಚಾರ್ಯರು, ದೇವತೆಗಳ ಗುರುಗಳಾದಂತಹ ಬೃಹಸ್ಪತ್ಯಾಚಾರ್ಯರು. ಅವರಲ್ಲಿ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ದೇವಭೃತ್ ಗುರುಹು ಎಂಬುದಾಗಿ ಹೆಸರು. ದೇವತೆಗಳನ್ನು ರಕ್ಷಣೆ ಮಾಡ್ತಾ ಇದ್ದಂತಹ ಗುರುಹು ಬೃಹಸ್ಪತ್ಯಾಚಾರ್ಯರಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದುಕೊಂಡು ಅವರನ್ನು ನಿರಂತರವಾಗಿ ರಕ್ಷಣೆ ಮಾಡ್ತಾ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ದೇವಭೃತ್ ಗುರುಹು ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ, ಹೀಗೆ ಇಲ್ಲಿಗೆ ಒಟ್ಟು 8 ನಾಮಗಳು. ಗಭಸ್ತಿನೇಮಿಹಿ ಸತ್ವಸ್ಥಃ ಸಿಂಹಃ ಭೂತಮಹೇಶ್ವರಃ ಆದಿದೇವಃ ಮಹಾದೇವಃ ದೇವೇಶಃ ದೇವಭೃತ್ ಗುರುಹು ಎಂಬುದಾಗಿ ಒಟ್ಟು 8 ನಾಮಗಳು. ಮತ್ತೆ ಮುಂದಿನ ಶ್ಲೋಕ 53ನೇ ಶ್ಲೋಕ. ಉತ್ತರೋ ಗೋಪತಿರ್ಗೋಪ್ತ ಜ್ಞಾನಗಮ್ಯ ಪುರಾತನಃ ಶರೀರಭೂತಕೃದ್ಭೋಕ್ತ ಕಪೀಂದ್ರೋ ಭೂರಿದಕ್ಷಿಣಃ ಅಂತ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ 9 ನಾಮಗಳು. ಅದರಲ್ಲಿ 5 ನಾಮಗಳನ್ನು ಇವತ್ತು ಚಿಂತನೆ ಮಾಡೋಣ. ಮೊದಲ ನಾಮ ಉತ್ತರಹ ಎಂಬುದಾಗಿ. ಉತ್ತರಹ ಶಬ್ದಕ್ಕೆ ಅರ್ಥ ಉತ್ತಮ ಅಂತ. ಉತ್ತಮ, ಉತ್ತರ ಎರಡು ಕೂಡ ಸಮಾನಾರ್ಥಕ ಪದಗಳು.
ಹೀಗೆ ಪರಮಾತ್ಮ ಎಲ್ಲರಿಗಿಂತಲೂ ಉತ್ತಮನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಉತ್ತರಹ ಎಂಬುದಾಗಿ ಹೆಸರು. ಇನ್ನು ಉತ್ತರಹ ಅಂತ ಹೇಳಿದ್ರೆ ಉತ್ತಾರಣೆ, ರಕ್ಷಣೆ ಮಾಡುವುದು ಅಂತ. ಈ ಭವ ಸಮುದ್ರದಲ್ಲಿ, ಸಂಸಾರ ಸಮುದ್ರದಲ್ಲಿ ಮುಳುಗಿದಂತಹ ಪ್ರತಿಯೊಬ್ಬರನ್ನೂ ರಕ್ಷಣೆ ಮಾಡುವವನು ಪರಮಾತ್ಮನೇ, ಮೇಲೆ ಎತ್ತುವವನು ಪರಮಾತ್ಮನೇ. ಆದ್ದರಿಂದಾಗಿ ಪರಮಾತ್ಮನಿಗೆ ಉತ್ತರಹ ಎಂಬುದಾಗಿ ಹೆಸರು. ಇನ್ನು ಎಲ್ಲ ಪ್ರಶ್ನೆಗಳಿಗೂ ಉತ್ತರ ರೂಪ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಉತ್ತರಹ ಎಂಬುದಾಗಿ ಹೆಸರು. ಹೀಗೆ ಎಲ್ಲರಿಗಿಂತಲೂ ಪರಮಾತ್ಮ ಉತ್ತಮನಾಗಿದ್ದಾನೆ, ಆದ್ದರಿಂದಾಗಿ ಉತ್ತರ. ಸಂಸಾರ ಸಮುದ್ರದಲ್ಲಿ ಬಿದ್ದಂಥವರನ್ನು ರಕ್ಷಣೆ ಮಾಡುವವನು, ಮೇಲೆ ಎತ್ತುವವನು ಪರಮಾತ್ಮ, ಆದ್ದರಿಂದಾಗಿ ಉತ್ತರ. ಇನ್ನು ಎಲ್ಲದಕ್ಕೂ ಪರಮಾತ್ಮನೇ ಅಂತಿಮ ಉತ್ತರ, ಅವನೇ ಪ್ರಧಾನ ಗಮ್ಯಸ್ಥಾನ. ಹಾಗಾಗಿ ಪರಮಾತ್ಮನಿಗೆ ಉತ್ತರಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ 497ನೇ ನಾಮ ಗೋಪತಿಹಿ ಎಂಬುದಾಗಿ. ಗೋಪತಿಹಿ ಶಬ್ದಕ್ಕೆ ಅರ್ಥ, ಗೋ ಅಂತ ಹೇಳಿದ್ರೆ ಒಂದು ಅರ್ಥ ಆಕಳುಗಳು ಅಂತ. ಆ ಎಲ್ಲ ಹಸುಗಳಿಗೆ ಪರಮಾತ್ಮ ಒಡೆಯನಾಗಿದ್ದಾನೆ, ಅವುಗಳಲ್ಲಿ ವಿಶೇಷವಾಗಿ ತನ್ನ ಸನ್ನಿಧಾನವನ್ನು ಇಟ್ಟಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಗೋಪತಿಹಿ ಎಂಬುದಾಗಿ ಹೆಸರು. ಎಲ್ಲ ಹಸುಗಳಿಗೆ, ಆಕಳುಗಳಿಗೆ ಒಡೆಯ, ಅವುಗಳ ಅಂತರ್ಯಾಮಿ ಅಂತ. ಇದು ಒಂದು ಅರ್ಥ. ಗೋ ಶಬ್ದಕ್ಕೆ ಇನ್ನೊಂದು ಅರ್ಥ ವೇದಗಳು ಅಂತ ಅರ್ಥ ಇದೆ. ನಾವು ಮಧ್ವಯುಜದಲ್ಲಿ ಕೇಳ್ತೇವೆ, ಗೋಭಿಃ ಸಮಾನಂದಿತ ರೂಪ ಸೀತಃ ಅಂತ. ಅಲ್ಲಿ ಗೋ ಅಂತ ಹೇಳಿದ್ರೆ ಮಾತುಗಳು, ವೇದ ಅಂತ ಅರ್ಥ. ಹೀಗೆ ಪರಮಾತ್ಮ ಗೋಪತಿಹಿ ಅಂದ್ರೆ ಎಲ್ಲ ವೇದಗಳಿಗೆ ಪರಮಾತ್ಮನೇ ಮುಖ್ಯ ನಿಯಾಮಕ. ಹಾಗಾಗಿ ಪರಮಾತ್ಮನಿಗೆ ಗೋಪತಿಹಿ ಎಂಬುದಾಗಿ ಹೆಸರು. ಇನ್ನು ಗೋ ಶಬ್ದಕ್ಕೆ ಸ್ವರ್ಗ ಅಂತ ಅರ್ಥ ಇದೆ. ಆ ಸ್ವರ್ಗಲೋಕಕ್ಕೂ ಪರಮಾತ್ಮನೇ ಪತಿಹಿ, ಒಡೆಯ. ಹಾಗಾಗಿ ಗೋಪತಿಹಿ. ಗೋ ಶಬ್ದಕ್ಕೆ ಭೂಮಿ ಅಂತ ಅರ್ಥ ಇದೆ. ಹಾಗಾಗಿ ಪರಮಾತ್ಮ ಭೂಮಿಗೆ ಒಡೆಯ, ಆದ್ದರಿಂದಾಗಿ ಪರಮಾತ್ಮನಿಗೆ ಗೋಪತಿಹಿ ಎಂಬುದಾಗಿ ಹೆಸರು. ಇನ್ನು ಗೋ ಶಬ್ದಕ್ಕೆ ನೀರು ಅಂತ ಅರ್ಥ ಇದೆ. ಹಾಗಾಗಿ ಆ ನೀರಿಗೂ ಕೂಡ ಪರಮಾತ್ಮನೇ ಒಡೆಯ. ಹಾಗಾಗಿ ಪರಮಾತ್ಮನಿಗೆ ಗೋಪತಿಹಿ ಎಂಬುದಾಗಿ ಹೆಸರು. ಹೀಗೆ ಗೋವುಗಳಿಗೆ, ಆಕಳುಗಳಿಗೆ ಪರಮಾತ್ಮ ಒಡೆಯ, ಆದ್ದರಿಂದಾಗಿ ಗೋಪತಿಹಿ. ಸ್ವರ್ಗಲೋಕಕ್ಕೆ ಪರಮಾತ್ಮ ಒಡೆಯ, ಆದ್ದರಿಂದ ಗೋಪತಿಹಿ. ಭೂಲೋಕಕ್ಕೂ ಪರಮಾತ್ಮನೇ ಒಡೆಯ, ಆದ್ದರಿಂದಾಗಿ ಗೋಪತಿಹಿ.
ನೀರಿಗೂ ಪರಮಾತ್ಮನೇ ಒಡೆಯ, ಆದ್ದರಿಂದಾಗಿ ಗೋಪತಿ. ಇನ್ನು ಅಪೌರುಷೇಯವಾದಂತಹ ವೇದ ವಾಂಗ್ಮಯಕ್ಕೂ ಕೂಡ ಪರಮಾತ್ಮನೇ ಒಡೆಯ, ಆದ್ದರಿಂದಾಗಿ ಪರಮಾತ್ಮನಿಗೆ ಗೋಪತಿ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಗೋಪ್ತ ಅಂತ. ಗೋಪ್ತ ಅಂತ ಹೇಳಿದ್ರೆ ಒಂದು ರಕ್ಷಣೆ ಮಾಡುವುದು ಅಂತ, ಇನ್ನೊಂದು ಮುಚ್ಚಿಕೊಂಡು ಇಟ್ಕೊಳ್ಳುವುದು ಅಂತ. ಪರಮಾತ್ಮ ಗೋಪ್ತ ಅಂದ್ರೆ ಎಲ್ಲವನ್ನೂ ಕೂಡ ರಕ್ಷಣೆ ಮಾಡುವವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಗೋಪ್ತ ಎಂಬುದಾಗಿ ಹೆಸರು. ಎಲ್ಲವನ್ನೂ ಕೂಡ ರಕ್ಷಣೆ ಮಾಡುವವನು ಪರಮಾತ್ಮ, ಆದ್ದರಿಂದಾಗಿ ಪರಮಾತ್ಮನಿಗೆ ಗೋಪ್ತ ಎಂಬುದಾಗಿ ಹೆಸರು. ಎಲ್ಲರ ಒಳಗಡೆ ಪರಮಾತ್ಮ ಗುಪ್ತವಾಗಿ ಇದ್ದಾನೆ, ಅರ್ಥಾತ್ ಬಿಂಬರೂಪಿಯಾಗಿ ಪರಮಾತ್ಮ ನಮ್ಮ ಒಳಗಡೆನೇ ಇದ್ದರೂ ಕೂಡ ನಮಗೆ ಗೊತ್ತಾಗುವುದಿಲ್ಲ, ಅವನ ದರ್ಶನ ಆಗುವುದಿಲ್ಲ. ಹೀಗೆ ಪರಮಾತ್ಮ ಪ್ರತಿಯೊಬ್ಬ ಜೀವಿಗಳ ಹೃದಯದಲ್ಲಿ ಬಿಂಬರೂಪಿಯಾಗಿ ಗುಪ್ತವಾಗಿ ಮುಚ್ಚಲ್ಪಟ್ಟಂತೆ ಇದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಗೋಪ್ತ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಎಲ್ಲವನ್ನೂ ಕೂಡ ರಕ್ಷಣೆ ಮಾಡ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಗೋಪ್ತ ಎಂಬುದಾಗಿ ಹೆಸರು. ಎಲ್ಲರ ಒಳಗಡೆ ಪರಮಾತ್ಮ ಬಿಂಬರೂಪಿಯಾಗಿ ಗುಪ್ತವಾಗಿ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಗೋಪ್ತ ಎಂಬುದಾಗಿ ಹೆಸರು. ಹೀಗೆ ಈ ಗೋಪ್ತ ಶಬ್ದ ಮತ್ತೆ ಮುಂದೆ ಇನ್ನೊಂದ್ಸಲ ಬರುತ್ತೆ, ಮತ್ತೆ ಹಿಂದಿನ ಶಬ್ದ ಗೋಪತಿ ಎನ್ನುವಂತಹ ಶಬ್ದನೂ ಕೂಡ ಮತ್ತೆ ಇನ್ನೊಂದ್ಸಲ ಬರುತ್ತೆ. ಅವಾಗ ನಾವು ಇನ್ನು ಹೆಚ್ಚಿನ ಅರ್ಥಗಳನ್ನು ನೋಡೋಣ. ಮುಂದಿನ ನಾಮ 499ನೇ ನಾಮ ಜ್ಞಾನ ಗಮ್ಯ ಅಂತ. ಇದು ಪರಮಾತ್ಮನ ಒಳ್ಳೆ ಗುಣವನ್ನು ಮತ್ತು ನಮ್ಮ ಕರ್ತವ್ಯವನ್ನು ತಿಳಿಸುವಂತಹ ನಾಮ. ಪರಮಾತ್ಮನನ್ನು ನಾವು ನಿಜವಾಗಿ ಹೊಂದಬೇಕು ಅಂತ ಹೇಳಿದ್ರೆ ಜ್ಞಾನದಿಂದಾಗಿಯೇ ಸಾಧ್ಯ. ಜ್ಞಾನೇನೇವ ಪರಂಪದಂ ಯಾತಿ ತಸ್ಮಾತ್ ವಿರಕ್ತಸನ್ ಜ್ಞಾನಮೇವ ಸಮಾಶ್ರಯೇತ್ ಎಂಬುದಾಗಿ ಮಧ್ವಾಚಾರ್ಯರು ಅಣುಭಾಷ್ಯದಲ್ಲಿ ಹೇಳ್ತಾರೆ. ಪರಮಾತ್ಮನನ್ನು ತಿಳಿಯಬೇಕು ಅಂತ ಹೇಳಿದ್ರೆ ಜ್ಞಾನದಿಂದಾಗಿ ಮಾತ್ರ ಸಾಧ್ಯ. ಹಾಗಾಗಿ ಪರಮಾತ್ಮ ಜ್ಞಾನಗಮ್ಯ, ಜ್ಞಾನದಿಂದಾಗಿ ನಾವು ಪರಮಾತ್ಮನನ್ನು ತಿಳಿಯಬಹುದು. ಆದ್ದರಿಂದಾಗಿ ಪರಮಾತ್ಮನಿಗೆ ಜ್ಞಾನಗಮ್ಯ ಎಂಬುದಾಗಿ ಹೆಸರು. ಇನ್ನು ಜ್ಞಾನ ಅಂತ ಹೇಳಿದ್ರೆ ಸರ್ವಜ್ಞನಾದಂತಹ ಮುಖ್ಯ ಪ್ರಾಣದೇವರು. ಮುಖ್ಯ ಪ್ರಾಣದೇವರಿಂದಾಗಿ ಪರಮಾತ್ಮ ಗಮ್ಯನಾಗಿದ್ದಾನೆ, ವಿಶೇಷವಾಗಿ ತಿಳಿಯಲ್ಪಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಜ್ಞಾನ ಗಮ್ಯ ಎಂಬುದಾಗಿ ಹೆಸರು.
ಹೀಗೆ ಪರಮಾತ್ಮ ಜ್ಞಾನದಿಂದಾಗಿ ಪರಮಾತ್ಮನನ್ನು ತಿಳಿಯಲಿಕ್ಕೆ ಸಾಧ್ಯ. ಹಾಗಾಗಿ ಪರಮಾತ್ಮನಿಗೆ ಜ್ಞಾನಗಮ್ಯ ಎಂಬುದಾಗಿ ಹೆಸರು. ಇನ್ನು ಸರ್ವಜ್ಞರಾದಂತಹ ಮುಖ್ಯ ಪ್ರಾಣದೇವರಿಂದಾಗಿ ಪರಮಾತ್ಮ ತಿಳಿಯಲ್ಪಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಜ್ಞಾನಗಮ್ಯ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ 500ನೆಯ ನಾಮ ಪುರಾತನಃ ಎಂಬುದಾಗಿ. ಪುರಾತನಃ ಶಬ್ದಕ್ಕೆ ಅರ್ಥ ಅತ್ಯಂತ ಹಳೆಯವ ಅಂತ. ಎಷ್ಟು ಹಳೆಯವ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಹುಟ್ಟೇ ಇಲ್ಲ. ನಾವಿವತ್ತು ಕೆಲವು ದೇವಸ್ಥಾನಗಳನ್ನು ನೋಡ್ತೇವೆ, ಇದು 500 ವರ್ಷ ಪುರಾತನ, 800 ವರ್ಷ ಪುರಾತನ, 5000 ವರ್ಷ ಪುರಾತನ ಅಂತ. ಪುರಾತನ ಅಂತ ಹೇಳಿದ್ರೆ 5000 ವರ್ಷಗಳ ನಂತರ ಮುಂಚೆ ಇದ್ದಿದ್ದು ಅಂತ, ಅದಕ್ಕಿಂತ ಮುಂಚೆ ಇರಲಿಲ್ಲ, 5000 ವರ್ಷದ ಸ್ಥಳದಲ್ಲಿ ಪ್ರಾರಂಭ ಆಗಿದ್ದು ಅಂತ. ಪರಮಾತ್ಮ ಹಾಗಲ್ಲ, ಪುರಾತನಃ ಅಂದರೆ ಪರಮಾತ್ಮನಿಗೆ ಆದಿ ಎಂಬುದೇ ಇಲ್ಲ ಅಂತೆ. ಪರಮಾತ್ಮನಿಗೆ ಹುಟ್ಟೆ ಎಂಬುದೇ ಇಲ್ಲ. ಹೀಗೆ ಹುಟ್ಟೇ ಇಲ್ಲದೆ ಇರುವಂತಹ ಅತ್ಯಂತ ಪುರಾತನನಾದಂತಹ ವ್ಯಕ್ತಿ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಪುರಾತನಃ ಎಂಬುದಾಗಿ ಹೆಸರು. ಇನ್ನು ಇನ್ನೊಂದು ರೀತಿಯಾದಂತಹ ಅರ್ಥ ಪೂರ್ವಂ ತನೋತಿ ಇತಿ ಪುರಾತನಃ ಅಂತ. ಅಂದ್ರೆ ಸೃಷ್ಟಿಯ ಆರಂಭದಲ್ಲಿ, ಆರಂಭ ಕಾಲದಲ್ಲಿ ಎಲ್ಲವನ್ನು ಕೂಡ ತನೋತಿ ಅಂದ್ರೆ ಸೃಷ್ಟಿ ಮಾಡ್ತಾನೆ ಅಂತ. ಆರಂಭದಲ್ಲಿ ಎಲ್ಲವನ್ನು ಕೂಡ ಸೃಷ್ಟಿ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಪುರಾತನಃ ಎಂಬುದಾಗಿ ಹೆಸರು. ಹೀಗೆ ಎಲ್ಲರಿಗಿಂತಲೂ ಹಳೆಯ ವ್ಯಕ್ತಿ, ಪುರಾತನನಾದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪುರಾತನಃ ಎಂಬುದಾಗಿ ಹೆಸರು. ಸೃಷ್ಟಿಯ ಆರಂಭದಲ್ಲಿ ಎಲ್ಲವನ್ನೂ ಕೂಡ ತನೋತಿ, ಸೃಷ್ಟಿ ಮಾಡಿದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪುರಾತನಃ ಎಂಬುದಾಗಿ ಹೆಸರು. ಹೀಗೆ ಈ 53ನೇ ಶ್ಲೋಕದಲ್ಲಿ ಒಟ್ಟು 5 ನಾಮಗಳ ಚಿಂತನೆಯನ್ನು ಮಾಡಿದ್ದೇವೆ. ಇಲ್ಲಿಗೆ ಪರಮಾತ್ಮನ 1000 ನಾಮಗಳಲ್ಲಿ ಒಟ್ಟು 500 ನಾಮಗಳು. ವಿಷ್ಣು ಸಹಸ್ರನಾಮ ಅಂದ್ರೆ ಪರಮಾತ್ಮನ 1000 ನಾಮಗಳು, ಅದರಲ್ಲಿ ಅರ್ಧ ನಾಮಗಳನ್ನು ಇಲ್ಲಿಯ ತನಕ ನೋಡಿದ್ದೇವೆ. ಹೀಗೆ ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣ ಮಸ್ತು.